ಅವ್ವ, ಮಾವ ಬಂದಾನ. ಬಾ ಮಾವ, ಅಲ್ಲೇ ನಿಂತ್ಕೊಂಡಿಯಲ್ಲ.
ಜ್ಯೋತಿ, ನಾನ್ ನೋಡಿ ನಾಚ್ಕೊಂಡು ಒಳ ಹೋಗ್ಯತ್ ನಾ ಮಾಡಿದ್ರ ನೀನ ಬಾ ಅಂತ ಕರಿಯಾಕತ್ತಿಲ್ಲ.
ಎಷ್ಟೇ ಆದ್ರೂ ಸಾದ್ರ ಮಾವ ಅದಿ, ನಾಳೆ ನನ್ ಮದ್ವೆ ಆಗವದಿ, ಕರಿಬಾರ್ದೇನ್ ಮಾವ?
ಮಾವ ಸೊಸಿ ಪ್ರೀತಿ ಕಡಿತಕ ಹಿಂಗ ಉಳಿದ್ರ ಆದಷ್ಟು ಲಘು ನೀ ನಮ್ಮ ಮನೆ ಸೊಸಿ ಹಾಕಿ ನಾನು ಹೆಂಡತಿ ಆಗಿ ಬರ್ತಿ. ಎಲ್ದಾರ ಅತ್ತಿ ಮಾವ?
ಯಾರು ನನ್ ತಮ್ಮ ಬಂದನ? ನಾ ಇಷ್ಟ್ ಖುಷಿಯಾಗ ಕರೆಕತ್ತಾಳ ಅವ್ನ.
ಅವ್ವ ಒಳಗದಾಳ, ಅಪ್ಪ ಎಲ್ಲೇ ಹೊರಗ್ ಹೋಗ್ಯಾನ ಅನಸ್ತದ, ಕೈ ಚಿಲ್ತಾ ಮಾವ.
ಬಿಸಿಲಾಗ ಬಂದಿನಿ, ನೀರದು ಕೊಡೋದಿಲ್ಲನ?
ನನ್ ತಮ್ಮ ಬಂದನಾ? ಏಯ್, ಯಾರಿಗ್ ಮಾವ ಅನ್ಬೇಕು, ಯಾರಿಗ್ ಹೆಂಗ್ ಮಾತಾಡ್ಬೇಕಂತ ನಿಂಗ್ ಗೊತ್ತಾಗಲ್ಲ ನಿಂಗ?
ಅವ್ವ, ನಾ ಏನ್ ತಪ್ಪ ಮಾಡೀನಿ? ಮಾವಗ್ ಮಾವನೇ ಅಂದಿನಿ.
ಆದ್ಗೋದವ್ರಿಗೆಲ್ಲ ಮಾವ ಅಂದ್ರ ಸಲಗಿ ಕೊಟ್ಟಾಗ ಆಕೇತಿ.
ಯಾಕತಿ ಹುಡುಗಾಟ ಒಳಗೆ ಮಾತಾಡಕತ್ತೀವೋ ಏನ್ ಸಿಟ್ಟಿಗೇರ್ ಮಾತಾಡಕತ್ತೀವೋ ಒಂದು ಗೊತ್ತಾಗಲ್ದಲ್ಲ.
ಮಾವ, ಅವ್ವ ಹಂಗ ಅಳಕ್ಕಿ ಯಾವಾಗ್ಲೂ ಸಿಟಕ್ ಸಿಟಕ್ ಮಾಡ್ತಿರ್ತಾ.
ಹಳ್ಯಾಗ ಹುಡುಗಾಟ ಮಾಡ್ಲಾರ ಮತ್ತಾರ ಹುಡುಗಾಟ ಮಾಡ್ಬೇಕು? ಇದು ಮಾವ ಎಲ್ಲಿಗೇನತ್ತಿ ಕಾಣಲ್ಗೇನಲ್ಲ?
ನಿಮ್ಮ ಮಾವ ಬಂದಾಗ ಕೇಳ. ಹೇ ಬರ.
ಮಾವ್ ಮನಿತನ ಬಂದಾನ, ಹಂಗ್ಯಾಕ್ ಮಾತಾಡ್ತೀಯ ಅವಂಗ?
ಜ್ಯೋತಿ, ನನ್ ತಮ್ಮ ಅಷ್ಟ ನಿಂಗ್ ಮಾವ, ಆ ಬೀದಿಗೆ ಹೋಗೋರಲ್ಲ.
ಅಪ್ಪನ ತಂಗಿ ಮಗ ಅದನ, ಮಾವ ಆಗುದಿಲ್ಲೇನ?
ಅವ ಬಂದ ನನಗ ಬುದ್ಧಿ ಹೇಳಂಗದೇನೆ, ಸುಮ್ ಕುಂದಿರ್ತ ಏನಂತೀನಿ?
ನಿನ್ನ ಸಮನ್ ಸಾಕ್ ಸಾಕಾಗ್ಯದ.
ಬಂದಿ ಮಾತಾಡಿದ್ದು ಆಯ್ತು, ಹೆಂಗ್ ಬಂದಿಯಲ್ಲ ಹಂಗ ಹೋಗ್ಬೇಕ.
ಅಲ್ಲತ್ತಿ, ಮಾವನ್ ಮಾರಿ ನಿನ್ನ ಮಾರಿ ನೋಡಿ ಭಾಳ ಸಾಕು ಇದ್ದು ಮಾತಾಡ್ಸೊಂಡ್ ಹೋಗ್ಬೇಕಂದ್ರ ಏನಿದೆ ನಿನ್ ಮಾತ?
ನೋಡಪ್ಪ, ನಿಮ್ ಮಾವೆಲ್ಲರ ದಾರೆ ಸಿಗ್ತಾನ, ಅಲ್ಲೇ ಮಾತಾಡ್ಸ್ಕೊಂಡ್ ಹೋಗು. ಇವತ್ತ ಮಾವನ್ ಮಾತಾಡ್ಸ್ಬೇಕಂತಿ, ನಾಳೆ ಮಾವನ್ ಮಗಳನ್ನ ಮದ್ವಿ ಮಾಡ್ಕೋಬೇಕಂತ ಹೇಳ್ತಿ.
ಅದ್ರಾಗೇನು ಸುಳ್ಳೈತಿ? ಜ್ಯೋತಿ ನನ್ನ ಹಿಂತೇನಲ್ಲ.
ಇನ್ನ ಕನಸ್ ಕಾಣಕತ್ತೀನ ಅಂತ ಕಮ್ಮನ ಹುಡುಗಿನ ನಿನ್ನಂತ ಕೊಡುದ?
ಮನುಷ್ಯಾಗ ಸಾವ್ಕಾರ್ಕೆ ಬರ್ತದ ಹೋಗ್ತದ. ಸಾವ್ಕಾರ್ಕೆ ಬಂದ ಮ್ಯಾಗ ಸಂಬಂಧಗಳು ಮರಿಬಾರ್ದತಿ. ಯಾಕ ನಾವು ಸಣ್ಣವರಿದ್ದಾಗ ನೀವು ಕೊಟ್ಟ ಮಾತ ಮರ್ತರೇನ?
ನೋಡಪ್ಪ, ನಿನಗ ನಿಮ್ ಮಾವ ಅಷ್ಟ ಸಂಬಂಧ, ನಾ ಸಂಬಂಧ ಅಲ್ಲ, ನನ್ನ ಮಗಳು ನಿಂಗ್ ಸಂಬಂಧ ಅಲ್ಲ.
ಮಾವು ಮನಿ ತಕ ಬಂದ್ರ ಹಳೆಯ ಅಂತ ಮುದ್ದು ಮಾಡ್ತಾನೆ. ಅಲ್ಲಿದಲ್ಲಿ ಜ್ಯೋತಿ ಮಾವ ಅಂತ ಎಷ್ಟು ಹುಡುಗಾಟ್ಲೆ ಮಾತಾಡ್ತಾಳ. ಅವ್ರಿಗಿರೋ ಬುದ್ಧಿ ನಿನಗ್ಯಾಕ ಕಮ್ಮ ಆತತಿ?
ನನ್ನ ಮಗಳನ್ನ ನನ್ ತವ್ರ ಮನೆ ಕಡೆ ನನ್ ತಮ್ಮ ಕೊಡ್ಬೇಕಂತೇಳಿ ಕನಸ್ ಕಂಡಿನಿ. ನೀ ಎಲ್ಲಾರ ನನ್ ಮಗಳನ್ನ ನಿನ್ ಹೆಂಡತಿ ಅಂತ ಅನ್ಕೊಂಡ್ ಏನ್ರ ಕನಸ್ ಕಟ್ಕೊಂಡ್ ಬಂದಿದ್ರ ತಲೆಯಿಂದ ತೆಗದಾಕ.
ಮದುವೆ ಅನ್ನೋದು ಮುಂದಿನ ಮಾತ, ಸಂಬಂಧ ಅನ್ನೋದು ಶಾಶ್ವತ. ನಾ ಸಂಬಂಧ ನೋಡಿ ಬಂದವ, ಹಿಂಗೆ ಮಾತಾಡ್ತಿರತ್ ನಂಗೆ ಗೊತ್ತಿದ್ದಿಲ್ಲ.
ಮಾತ್ ನಿನ್ನ ಮನೆ ಕಟ್ಟಿದ್ರ ನನ್ ಮಗಳ್ ನಿನಗೇನು ಕನ್ಯಾದಾನ ಮಾಡ್ಕೊಡಂಗಿಲ್ಲ. ಇನ್ನು ನಡಿ.
ಬೀಗರು ಬಿಜ್ರು ಅಂತ ನಿಮ್ನ ಹುಡ್ಕೊಂಡ್ ಬಂದಿದ್ದೆ. ನಿಮ್ಮ ಮಾತಿಗೆ ನನ್ನ ಕಾಲ ನಿಂದ್ರಲು. ಬರ್ತೀನಿ.
ಯಾಕೆ ಒಲೆ ಯಾವ ಬಂದಿ?
ಈಗ ಬಂದಿನಿ ಮಾಮ. ನಾನು ನಡೀತೀನಿ ಮಾವ.
ಏನ ಈಗ ಬಂದಿನ ಅಂತ ಹೇಳ್ತಿ, ನಡೀತೀನಿ ಅಂತ ಹೇಳ್ತಿ, ನಡಿ ಒಳಗ.
ಮಾವ, ಅತ್ತಿ ಬಾಯಿ ಬಂದಂಗ ಮಾತಾಡಿದ್ಲು. ಸುಮ್ಮನೆ ಏನು ತಿಳ್ಕೊಂಡೆ ಯಾರಿಗೊತ್ತು. ನಾನು ನಡೀತೀನಿ ಮಾವ.
ಆಕೆ ಹೆಂಗದ ಅಂತ ಗೊತ್ತಾತಿಲ್ಲ, ಬಾ. ಮಾವ ಮಣ್ಣಿನ ಬಂದಾನ, ಒಳಗ್ ಕರೆದ್ಬಿಟ್ಟು ಹೊಳಗ್ ಕಳ್ಸೋದಾವ.
ಮಾವ, ಈಕಿದೇನು ತಪ್ಪಿಲ್ಲ. ಬರೋಣ ಕರ್ದಾಳ, ಖುಷಿಯಿಂದ ಮಾತಾಡ್ಯಾಳ. ಸ್ವಲ್ಪ ಯಾಕೋ ಅತ್ತಿನ ಹಂಗೆ ಮಾಡಿದ್ಲ.
ಅಪ್ಪ, ಮಾವಾಗ ಇರು ಅಂದ್ರ ಅವ್ವನ್ ಮಾತ ಮನ್ಸಿಗೆ ಹಚ್ಕೊಂಡ್ ಹೊಂಟಾನ್ ನೋಡ.
ಅಳೆಯ, ನಂದು ನಿಮ್ಮ ಅತ್ತಿದು ಚಿಂತೆ ಬಿಡು. ಈ ಹುಡುಗಿ ನೋಡ್ಯಾರ ಹೋಗುದು ಬರೋದು ಮಾಡ.
ತಾಯಿ ಸತ್ರು ಸೋದರ ಮಾವ ಇರ್ಬೇಕಂತ ಹೇಳ್ತಾರೆ. ಆ ಒಂದು ಕಾರಣಕ್ಕೆ ನಿನ್ನ ಭಾಳ ನೆನೆಸ್ತೀನಿ ಮಾವ. ಮತ್ತಿಕ್ಕಿ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತಂದು ಆ ನಂಬಿಕೆ ಮ್ಯಾಗ ಮಾವ ಅಂತೇಳಿ ಮಮಕಾರ ಇಟ್ಕೊಂಡು ಇಲ್ಲಿ ತಕ ಬರ್ತೀನಿ. ಏನು ಮಾಡ್ತೀನಿ ನೋಡು ಮಾವ, ನನ್ನ ಜೀವನ ದಂಡಿಗೆ ಹಚ್ಚೋದು ಬಿಡೋದು ಎಲ್ಲ ನಿನ್ನ ಕೈಯಾಗೈತಿ.
ನನ್ನ ಮಗಳ ಯಾವಾಗಿದ್ರು ನಿನ್ನೆ ಹೆಂಡ್ತಿನೋ.
ಏನಕ್ಕ ನಿನ್ನ ಮಗಳು ಇಷ್ಟ ಎತ್ತರ ಬೆಳೆದ್ ಬಿಟ್ಟಾಳ? ಏನ್ ನನಗ ಮದ್ವಿ ಮಾಡ್ಕೊಡ್ತೀಯ ಮತ್ತೆ ಯಾರಿಗಾರ ಮಾಡ್ಕೊಡ್ತೀಯ?
ಅಕ್ಕಿ ಹುಟ್ಟಿದ ಮ್ಯಾಗ ತೊಟ್ಲಕ್ಕೆ ಹೆಸರಿಟ್ಟೈತಿ, ಹಂಗ್ ಮಾತಾಡ್ತಿ?
ಹೌದ್ ಮಾವ, ನಾ ಹುಟ್ಟಿದ್ಮ್ಯಾಗ ತೊಟ್ಟಲ್ಕ್ ಹೆಸರಿಟ್ಟೈತಿ, ನಾ ಶಿವ ಮಾವನ್ ಹೆಂಡತಿ ಅಂತ.
ಏನಕ್ಕ ಮಗಳು ಏನ್ ಕೆಲ್ಸಾಕತ್ತಿ ನೀನು? ಮದ್ವೆ ಆಗ ಅವ್ನ್ ಕಣ್ಣು ಮುಂದೆ ನಿಂತೀನಿ, ಅವನ ಹೆಸರು ಹೇಳಕತ್ತಾಳಲ್ಲ, ಅಂದ್ರ ಅವನ ಜೊತೆ ಬೀಗ್ತಾನ ಮಾಡ್ಬೇಕಂತ ಮಾಡಿ ಏನ?
ಜ್ಯೋತಿ, ಇನ್ನೊಮ್ಮೆ ಅವನ ಹೆಸರು ಏನ್ರ ಹೇಳಿದ್ರೆ ನಿನ್ ನಾಲ್ಗೆನ ಕತ್ತರಿಸ್ತೀನಿ. ಮದುವೆ ಆಗವ ಇವ, ಬರ್ದಿಟ್ಕೋ.
ಅವ್ವ, ನೀವು ತೋರ್ಸಿನ ಹುಡ್ಗನ್ ಮದಿವಾಗಕ್ಕ ನಂಗ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ರೆ ಯಾರು ಬಿಡ್ತಾರ? ನಿನ್ನ ದರ ದರ ಎಳ್ಕೊಂಡು ಹೋಗಿ ಗುಡ್ಯಾಗ ತಾಳಿ ಕಟ್ತೀನಿ, ಅವಾಗ ಯಾರು ಬರ್ತಾರ ನಾನು ನೋಡ್ತೀನಿ.
ನಿಮ್ಮಪ್ಪ ಹೇಳ್ದಂಗ ನೀ ಏನ್ರ ಕೇಳಾಕತ್ತಿ ಅಂತಂದ್ರ ಚಂದ ಇರುದಿಲ್ಲ.
ನೀವ್ ಹೇಳ್ದಂಗ್ ಕೇಳಿದ್ರ ಚಂದ ಇರ್ತೈತೇನ? ಮನಸ್ಸಿಲ್ಲಾರ ಮದಿ ಮಾಡ್ಕೊ ಅಂದೇನ?
ಅಕ್ಕ, ವರ್ಷ 2 ವರ್ಷ ಒಳಗ ನಿನ್ನ ಮಗಳ ಬುದ್ಧಿ ಬಾಳ ಬದಲಾಗಕತ್ತೈತಿ. ಹಿಂಗ ಬದಲಾಗಕತ್ತಂದ್ರ ನಿನ್ನ ತಮ್ಮ ತಮ್ಮ ಆಗಿರುದಿಲ್ಲ.
ಅದ್ ಹೆಂಗ ನನ್ನ ಕಣ್ ತಪ್ಪಿಸ್ ಅವ್ನ ಮದ್ವೆ ಹಾಕಲ್ಲ ಅಂತೇಳಿ ನಾನು ನೋಡ್ತೀನಿ.
ನೀವು ನೀವ ಮಾತಾಡ್ರಿ, ನಾ ಅಪ್ಪನ್ ಜೊತೆ ಮಾತಾಡ್ತೀನಿ.
ನೋಡ ಹೆಂಗ ಹೆಡ್ ಖರ್ಚು ಮಾತಾಡೋಕ್ಕಳ. ಭಾಳ ಸಲಗಿ ಕೊಟ್ಟಿಯಕ್ಕ ನೀನು.
ಸಲ್ಗಿ ಕೊಟ್ಟಿದ್ದ ದಾಡಲ್ಲೋ ಅವ್ರ ಅಪ್ಪ, ಅದ್ ಹೆಂಗ ಅವ್ನ್ ಮದ್ವೆ ಆಕ್ಕಳ ಅಂತೇಳಿ ನಾನು ನೋಡ್ತೀನಿ.
ನಿನ್ನ ಜೋಡಿ ಮಾತಾಡೋಕ್ಕಿಂತ ನಾ ನಮ್ಮ ಮಾವನ್ ಜೋಡಿನ ಮಾತಾಡ್ತೀನಿ. ನಿಮ್ಮ ತಂಗಿ ಮಗಗೆ ಜ್ಯೋತಿ ಏನ್ರ ಕೊಟ್ಟು ಮದ್ವಿ ಮಾಡಿದೆ ಅಂದ್ರ ಮುಂದೆ ಬಾಳ ಬಿರ್ಸಿ ಬೀಳ್ತತೆ ಮಾವ.
ತೊಟ್ಟಲ್ದಾಗ ಹೆಸರಿಟ್ಟು ಬಿಟ್ಟೈತು ಆಕಿಗೆ. ಅವನೇ ಗಂಡ, ಅವಂಗ ಅವಳೇ ಹೆಂಡತಿ.
ನಿನ್ನ ಬಗ್ಗೆ ನಾ ಏನು ವಿಚಾರ ಮಾಡಲ್ಲ ಮಾವ. ನಮ್ಮ ಅಕ್ಕನ ಮಗಳಾಕಿ, ಆಕಿನ ಹೆಂಗ ಪಡ್ಕೋಬೇಕಲ್ಲ ನಾ ಪಡ್ಕೋತೀನಿ.
ಲೇ, ಮೊದಲ ಮನಸ್ಸು ಗೆದ್ದದ್ ಮುಖ್ಯ. ಆಕಿನ ಮನಸ್ಸಿನ್ಯಾಗ ನೀ ಇಲ್ಲಲ್ಲೋ.
ಅಕ್ಕಿ ಮನಸ್ಸಿನಾಗ ಅವನ್ ತೆಗದ ಆ ಮನಸ್ಸಿನಾಗ ನಾ ಸೇರ್ಕೋದ್ ಎಷ್ಟೊತ್ತು ತೆಗದ ಮಾವ.
ನನ್ನ ಮಗಳ ಮನಸ್ಸು ಕೊಟ್ಟಿದ್ದು ಒಬ್ಬಗ, ಅದು ಆ ಶಿವಂಗ.
ಹಂಗ ಏನಾರ ನನ್ನ ತಲೆ ಕೆಡ್ತಂದ್ರ ಆ ಶಿವನ ಸಾಯ ಹೊಡೆದ ಈಕಿನ ನಾ ಮದ್ವಿ ಮಾಡ್ಕೋತೀನಿ, ನೋಡಾಕತ್ತಿ.
ನಿನ್ನ ತಮ್ಮ ಒಬ್ಬ ಮನುಷ್ಯರ ಲಕ್ಷಣ ಹೋಗದಾನ, ಹೆಂಗ ಮಾತಾಡೋದಂತ ಗೊತ್ತಾಗಲ್ಲ ಅವಂಗ.
ನನ್ ತಮ್ಮ ಹೆಂಗ್ ಮಾತಾಡ್ಬೇಕು ಹಂಗ ಮಾತಾಡಣ. ನಿಮಗ್ ಹೆಂಗ್ ನಿಮ್ ಹಳೆಯ ಕೊಡ್ಬೇಕಂತೇಳಿ ಆಸೆ ಐತಲ್ಲ, ಹಂಗ ನನಗೂ ನನ್ ತಮ್ಮ ಕೊಡ್ಬೇಕಂತೇಳಿ ಅಷ್ಟ ಆಸೆ ಐತಿ.
ನನ್ನ ಅಳಿಯ ಗುಣವಂತದಾನ, ದುಡ್ಕೊಂತಿನವದಾನ. ನಿನ್ ತಮ್ಮ ಎದುರಾಗ ಸುದ್ದದಾನ.
ನೀವೇನ್ರ ಮಾತಾಡ್ರಿ, ಅಕ್ಕಿ ನಂತರ ನನ್ ತಮ್ಮ ಕೊಟ್ಟ ಮದ್ವಿ ಮಾಡಾಕಿನ.
ಬಾಳಿ ಬೆಳಗುವಂತ ಹುಡುಗಿನ ಬಾಳಿ ಹಾಳು ಮಾಡಕತ್ತಿ ಏನ್ ನೀನು?
ಬಾಳೆ ಹಾಳ್ ಮಾಡಾಕತ್ತಿಲ್ಲ, ಆಕಿನ್ ಜೀವನ ಬಂಗಾರ ಮಾಡಾಕತ್ತೀನಿ. ನಿಮಗ ಈಗ ತಿಳಿಯಂಗಿಲ್ಲ, ಮುಂದೆ ತಿಳಿತೈತಲ್ಲ.
ನೀನೇನ ಮಾತಾಡಿದ್ರು ನನ್ನ ಮಗಳು ಮಾತ್ರ ಅವ್ನ್ ಕೊಡಂಗಿಲ್ಲ.
ನಾನು ನನ್ ತಮ್ಮ ತಗೊಂಡತನ ನಾನು ಬಿಡಂಗಿಲ್ರಿ.
ಮುಂದ್ ಕೂತ ಮಗಳ ಬಾಳಿ ನೀನೇ ಹಾಳು ಮಾಡಕತ್ತಿಯಲ್ಲ.
ಅದ ಗುಡಿಸ್ಲು ಮನಿ, ಆ ಮನಿಗೆ ನನ್ ಮಗಳ ಸೊಸೆ ಆಗೋಬೇಕಾ? ಆಗೋದಿಲ್ಲ.
ಹೆಣ್ಣಿಗೆ ಹಠ ಇರಬಾರ್ದಂತ, ಅದ್ರಾಗ ನೀ ಬದುಕಾಕತ್ತಿಯಲ್ಲ.
ಮಾವ, ನೀರ್ ಕುಡಿ.
ಇಲ್ಲಿ ಬಂದಿದ್ದ ತಪ್ಪು ಅನ್ಸಾಕತೈತಿ ನನಗ. ಅತ್ ಹಿಂಗ್ಯಾಕ್ ಮಾತಾಡಿದ್ದು?
ಯಾರಿಗೂ ಹಂಗ್ ಮಾಡಲಕ್ಕಿ ನಿನಗಿಟ್ಟ ಸಿಡುಕ್ ಸಿಡುಕ್ ಮಾಡ್ತಾಳ.
ಎದ್ರ ಸಂಬಂಧ ಸಿಟಕ್ ಸಿಟಕ್ ಮಾಡ್ತಾಳ? ಏನ್ ನಾ ನಿಮ್ಮ ಮನಿಗೆ ಬರೋದಕ್ಕೋ ಎದ್ರ ಸಂಬಂಧ ಗೊತ್ತಿಲ್ಲ ನನಗ.
ನನಗೂ ಗೊತ್ತಿಲ್ಲ. ಅಲ್ಲಿದಲ್ಲಿ ಅವ್ರ ತಮ್ಮಂದ್ರ ಎಷ್ಟು ಜೀವ ಮಾಡ್ತಾಳ.
ಅರ್ಥ ಆಯ್ತ. ಅವ್ರ ತಮ್ಮನ ಮ್ಯಾಗ ಅಷ್ಟೇ ಜೀವ ಮಾಡ್ತಾಳ ಅಂದ್ರ ನಿನ್ನ ಅವಂಗ ಕೊಟ್ಟ ಮದ್ವೆ ಮಾಡ್ತಾಳ, ಆ ಕಡೆ ಕಳ್ಳ ಬಳ್ಳಿ ಹಿಡಿತಾಳ ಅಂದ್ರ ನಾವು ಹೊರಗಿನವ್ರಲ್ಲ.
ಹಿಂಗ್ಯಾಕ್ ಮಾತಾಡ್ತಿ? ನಾವೇನದ ಅಂದೇವೇನ?
ಮೊದಲ ನಿಮ್ಮ ಅಪ್ಪ ಬಾಯಿ ಸತ್ತವ, ಮನ್ಯಾಗ ನಡೀದ ನಿಮ್ಮ ಅವನ ಕಾರ್ಬಾರ. ಮತ್ ನಿಮ್ಮ ಅವ್ ಹೇಳ್ದಂಗೆ ಕೇಳಿ ನೀ ನಿಮ್ಮ ಅವನ ಮದುವೆ ಆದಂದ್ರ ನಾವು ಕಂಡ ಕನಸು ಹೊಳ್ಯಾಗ ಹುಂಚೆ ಅಂತ ತೊಳೆದಂಗಲ್ಲ.
ಮದ್ವೆ ಅಂತಾದ್ರ ನಿನ್ನ ಯಾಕ ಊರ್ದ ವಿಚಾರ ಮಾಡ್ತಿ?
ಅದ ಕನಸು ಇಟ್ಕೊಂಡು ಇಲ್ಲಿ ತಕ ಬರ್ತೀನಿ. ನಾಳೆ ಈ ಮಾತು ಏನಾರ ಬದಲಾತಂದ್ರ, ನಾಳೆ ನೀ ಏನಾರ ಮತ್ತೊಬ್ಬನ ಹೆಂಡ್ತಿ ಆದಂದ್ರ ಅವತ್ತ ನಮಗ ನಿಮ್ಗ ಮಾರಿ ನೋಡಲ್ಲ.
ನೀ ಎಲ್ಲಾರ ನಾನು ಬಿಟ್ಟು ಅವನ್ ಏನಾರ ಮದ್ವೆ ಆದಿ ಅಂದ್ರ ನನಗ್ ಬರ್ಬಾರ್ ಸಿಟ್ಟು ಬತ್ತಂದ್ರ ನಿಮ್ಮ ಅಪ್ಪನ ಕುತ್ತಿಗೆ ಇಚ್ಕೆ ಕೊಲ್ತೀನಿ.
ಇಷ್ಟು ಕಟಕ್ ಮನಸ್ನ ನೀ ಅದಿ, ತಿಳಿದು ತಿಳಿದು ನಿನ್ ಹೆಂಗ್ ಮದ್ವೆ ಅಲ್ಲಿನ?
ಆಗ್ಬೇಕ, ಒಬ್ಬಾಕಿನ ಮಗಳದಿ, ಇದೆಲ್ಲಾ ಆಸ್ತಿ ಅವಂಗ್ ಬಡಿಬೇಕತ್ ಮಾಡಿ ಏನ?
ಆಸ್ತಿ ಬೇಕಾದ್ರ ನೀನೇ ತಗೋ, ನಾ ಅಷ್ಟ ಅವನ ಆಸ್ತಿ ಅದೀನಿ.
ನೀ ನನ್ನ ಆಸ್ತಿ ಆದೆ ಅಂದ್ರ ನಿಮ್ಮ ಅಪ್ಪನ ಆಸ್ತಿ ಅಲ್ಲ ನನ್ನಂತೆ ಆಕೈತಿ. ಅಷ್ಟು ತಿಳಿಲಾರ್ದವ್ ಮಾಡಿ ಏನ ನನ್ನ?
ಮಾವ, ನಾ ಶಿವ ಮಾವನ್ ಮದ್ವೆ ಆಗ್ಬೇಕಂತ ಮಾಡೀನಿ, ಪ್ಲೀಸ್ ಅರ್ಥ ಮಾಡ್ಕೋ.
ಅರ್ಥ ಮಾಡ್ಕೊಂಡ್ರ ಎಲ್ಲಾ ವ್ಯರ್ಥ. ಸುಮ್ಮ ತಾಳಿ ಕಟ್ತೀನಿ, ಕಣ್ಣು ಮುಚ್ಚಿಸ್ಕೊಂಡ್ ತಾಳಿ ಕಟ್ಕೋ.
ನೀ ನನ್ ಕೊಳ್ಳಿಗ್ ತಾಳಿ ಕಟ್ಟಿದಂದ್ರ ಅದು ನನಗ್ ಉರ್ಲು ಬಿದ್ದಂಗ.
ತಂಗಿ, ನಾನು ನಿಮ್ಮ ಒಂದೊಂದ್ ತರ ವಿಚಾರ ಮಾಡೋದಾಗೈತಿ. ಅಂದಂಗ ನಿನ್ನ ಮನದಾಗ ಏನೈತಿವ?
ಯಾವ್ದ್ರ ಬಗ್ಗೆ ಕೇಳಾಕತ್ತೀಯಪ್ಪ?
ಅದಾವ ಅದ ನಿನ್ನ ಮದುವೆ ವಿಚಾರ.
ಅಪ್ಪ, ಶಿವ ಮಾಮನ್ ಬಿಟ್ರ ನನ್ ಮನಸ್ನಾಗ ಯಾರು ಇಲ್ಲಪ್ಪ.
ನೀ ಒಬ್ಬಾಕಿ ನಿನ್ನ ನಿರ್ಧಾರ ತಿಳಿಸಿದೇವ. ನಿನ್ನ ಮದುವೆ ಹೆಂಗ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತಿ.
ಅವ್ವ ಆ ಮಾವನ್ ಮದ್ವೆ ಆಗನಕತ್ತ.
ತಿಳಿದು ತಿಳಿದು ನನ್ನ ಮಗಳನ್ನ ಬಾವಿ ನುಗ್ಸಾಕ ನಾನಂತ ಕಟುಕ ಮನುಷ್ಯನ ಅಲ್ವಾ?
ಅಪ್ಪ, ನನ್ನ ಶಿವ ಮಾಮನ ದೂರ್ ಮಾಡ್ಬೇಡ್ರಪ್ಪ. ಅವ್ವ ಅವ್ರ ತಮ್ಮ ಕೊಡ್ಬೇಕಂತಳ್ ಮಾವ, ನಂಗ್ ಮದ್ವೆ ಆಗಕ್ ಇಷ್ಟ ಇಲ್ಲ.
ಕೊಡೋರ್ ಮನಸ್ಸ ಆ ಕಡೆ ಐತೆ ಅಂದ್ರ ಆಗೋರ್ ನಾವ್ ಎಷ್ಟು ಒದ್ದಾಡಿದ್ರೆ ಏನೈತೆ? ಭಾಷೆಂಗ್ ಬಲ ಎಲ್ಲಿ ಕೂಡಿ ಬರ್ತದ, ಅಲ್ಲಿ ಮದುವೆ ಆಗೋದಿಲ್ಲ.
ನನಗ ನಿನ್ ಮದ್ವೆ ಆಗ್ಬೇಕನ್ನೋದ್ ಬಾಳ ಆಸೆ ಐತಿ.
ನಿನ್ನ ಆಸೆ, ನನ್ನ ಆಸೆ, ನಿಮ್ಮ ಅಪ್ಪನ ಆಸೆ ಇಲ್ಲಿ ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಕಾರ್ಬಾರ್ ಇರೋದಿಲ್ಲ ನಿಮ್ಮ ಅವ್ವ ಅಂದ, ಮತ್ತು ನಿಮ್ಮ ಅವ್ವ ಅಂದಂಗೆ ಆಗೋದಿಲ್ಲ.
ನಮ್ಮವ್ವ ಹಂಗೇನ್ರ ಮಾಡಕತ್ಲಂದ್ರ ನಾ ನಿನ್ ಜೊತಿನ ಬರ್ತೀನಿ.
ಹುಚ್ಚಿ, ನಿಮ್ಮವ್ವ ಹಂಗೆ ಮಾಡತ್ತಾಳ. ಸಂಬಂಧದೊಳಗ ನಾವು ನೀವು ಸಂಬಂಧಕ್ಕೆ, ಆದ್ರ ಶ್ರೀಮಂತರೊಳಗ ಅವರ ಹೆಚ್ಚು.
ನಂಗ್ ಯಾವ ಶ್ರೀಮಂತಿಕೆನೂ ಬೇಡ, ನೀ ಬೇಕ.
ನೀ ನನ್ನ ಮ್ಯಾಗ ಜೀವ ಅದಿ, ನಾನು ನಿನ್ನ ಮ್ಯಾಗ ಜೀವ ಅದೀನಿ. ಹೆಂಗಾದಂಗೆ ಆಗತ್ತ.
ಹಿಂಗಂದ್ರ ಹೆಂಗ? ನೀ ಏನು ತಲೆ ಕೆಡ್ಸೋದಿಲ್ಲೇನ?
ನೀ ಯಾವುದು ವಿಚಾರ ಮಾಡಕ್ ಹೋಗ್ಬೇಡ. ನನ್ನ ನಿನ್ನ ಮನಸ್ಸು ಒಂದದ ಯಾಕೆ ಚಿಂತೆ ಮಾಡ್ತಿ?
ಈಕಿನ್ ಕೈ ಹಿಡಿಬೇಕಾಗಿದ್ದು, ಈಕಿನ್ ಜೊತೆ ಬಾಳೆ ಮಾಡ್ಬೇಕಾಗಿದ್ದು ನನ್ ತಮ್ಮ, ನೀನಲ್ಲ.
ಅಕ್ಕ, ಮಾವ, ಅವನು ಬಂದಾನ, ನಾನು ಬಂದೀನಿ. ಕಡ್ಡಿ ಮುರ್ದಂಗ ಹೇಳ್ಬೇಡ್ರಿ. ಅಕ್ಕಿ ಅವನ್ ಹೆಂತ್ಯೋ ಏನ ನನ್ ಹೆಂತ್ಯೋ?
ನನ್ನ ಮಗಳು ಯಾವಾಗಿದ್ರು ನಮ್ಮ ಶಿವನ ಹೆಂಡತಿನ.
ಅವ್ನ್ ಕೊಟ್ರೆ ಏನ್ ಸುಖ ಕಾಣ್ತಾಳಕಿ? ನನ್ ತಮ್ಮ ಕೊಟ್ರೇನು ಚೆನ್ನಾಗ್ ಜೀವನಾರ ಮಾಡ್ತಾಳ.
ಹಂಗಾದ್ರ ಆಕಿನ ಕೇಳಲ್ಲ. ತಂಗಿ, ನಿನಗೆ ಯಾರಿಷ್ಟವ?
ನನ್ನ ಮಗಳ ಸುಖನ ನನಗ್ ಮುಖ್ಯ.
ಮಗಳ ಅವ್ನ್ ಕೊಟ್ಟ ಇದೆಲ್ಲಾ ಆಸ್ತಿ ಅವ್ನ್ ಹಚ್ಬೇಕಂತ ಮಾಡ್ಯಾನ? ಏನೇನ್ ಆಸೆ ಹಚ್ಚಿದ್ದಕ್ಕ ನನಗ?
ಮಾವ, ಯಾ ಆಸ್ತಿ ಆಸೆ ಸಲುವಾಗಿ ನಾ ಜ್ಯೋತಿನ ಮದುವೆ ಆಕಿ ನಂದಿಲ್ಲ. ಹುಟ್ಟದಾಗ ಆಕೆ ನಾನು ಹೆಂತ ತಿಳ್ಕೊಂಡ್ಬಿಟ್ಟೀನಿ. ಆಸ್ತಿ ಬೇಕಾದ್ರೆ ಯಾರಿಗೆ ಬೇಕು ಅವ್ರಿಗೆ ಕೊಡು, ಆದ್ರ ನನ್ನ ಆಸ್ತಿ ಆಕಿನ ಮಾವ.
ನನಗೇನು ಗಂಡಸ್ ಮಕ್ಕಳಿಲ್ಲ, ಇದಕ್ಕೆ ಬೇಕು ಹೆಣ್ಮಕ್ಳು. ಆಸ್ತಿ ಬೇಕಾದ್ರೆ ನೀ ತಗೋ, ಆದ್ರೆ ನನ್ನ ಮಗಳ ತಂಟೆಗೆ ಮಾತ್ರ ಬರಬೇಡ.
ಅಂದಷ್ಟ್ ಯಾವ್ದು ಸರಳ ಇಲ್ರಿ. ನನ್ ತಮ್ಮನ ಹೆಸರಲ್ಲಿ ಹಚ್ಚಿರಲ್ಲ ಆಸ್ತಿ ನೋಡೋನು.
ಅವಾಗ ಗೊತ್ತಾಕೈತಿ ಮಗಳ್ ನಿಮ್ಮ ಆಸ್ತಿಯೋ ಏನ್ ಹಳ್ಯಾನ ನಿಮ್ಮ ಆಸ್ತಿಯೋ ಅಂತ.
ಮಾವ, ಆಸೆ ಪಡೋ ಮನುಷ್ಯನ ಅಲ್ಲ, ಯಾಕೋ ಆಸ್ತಿಗೆ ಆಸೆ ಪಟ್ಟಾರ, ಹಚ್ಚಿಬಿಡು. ಆದ್ರ ಈಕಿ ಮಾತ್ರ.
ಹಳೆಯ ಮಗಳು ಕರ್ಕೊಂಡು ಹೋಗ್ಬಿಡು ನೀ. ಆಸ್ತಿ ಸಲುವಾಗಿ ನನ್ನ ಮಗಳನ್ನ ನಿನಗೆ ಕೊಡ್ಬೇಕಾ?
ಹೌದ್ ನೋಡ್ ಮಾವ, ಇದ್ದಿದ್ ಹೇಳ್ಬೇಕಂದ್ರ ಆಸ್ತಿ ಸಂಬಂಧ ನಿನ್ನ ಮಗಳನ್ನ ನಾ ಮದ್ವೆ ಹಾಕಣ ಅಂತ ಹೇಳಿದ್ದೆ.
ನೋಡ, ಆಸ್ತಿಗೆ ಆಸೆ ಪಟ್ಟವ ಇವ, ನನ್ನ ಮಗಳಿಗೆ ಆಸೆ ಪಟ್ಟವ ಅವ.
ಅದೇನಾರ ಆಗ್ಲ್ರಿ, ಆಸ್ತಿ ಒಂದ್ ನನ್ ತವ್ರ ಮನೆ ಹೆಸರ್ಲೆ ಆಗ್ಲಿ.
ನೋಡ, ಹೆಣ್ಣು ಹಣ್ಣು ಮಣ್ಣು ನಾವು ಯಾವತ್ತೂ ಆಸೆ ಪಡಬಾರ್ದು, ಅವು ತಾಮಾಗೆ ಒಲಿದು ಬರ್ಬೇಕು.
ಅಂದಟ್ ಯಾವ್ದು ಸರಳ ಇಲ್ಲ. ನನ್ ಮಗಳ ನನ್ ತಮ್ಮ ಕೊಟ್ ಮದ್ವಿ ಮಾಡ್ಲಿಕ್ಕಂದ್ರ ಏನಾತ? ಆಸ್ತಿ ಮಾತ್ರ ನನ್ನ ತವ್ರ ಮನೆಗೆ ಆಗ್ಬೇಕಾ? ಬಾತಮ್ಮ.